ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Vishu Patil and welcome back to my YouTube channel VSP. ಇವತ್ತು ನಾವು ಒಂದು ಅಂದರೆ ನಾವು ಇಲ್ಲಿ ತನಕ ಕರ್ನಾಟಕದ ಹೈಯೆಸ್ಟ್ ಟ್ರೆಕ್ ಮಾಡಿದ್ದೀವಿ. ಅಂದರೆ ಹೈಯೆಸ್ಟ್ ಪೀಕ್ ಇರ್ತಾವಲ್ಲ ಅವೆಲ್ಲ ಟ್ರೆಕ್ ಮಾಡಿದ್ದೀವಿ. ಒಂದೇ ಒಂದು ಉಳಿದಿತ್ತು ನಮ್ಗೆ, ಅದು ಯಾವುದಪ್ಪ ಅಂದರೆ Tadiandmol trek. ಈ Tadiandmol trek ಬಂದ್ಬಿಟ್ಟ ಇದು ಕರ್ನಾಟಕದ ಥರ್ಡ್ ಹೈಯೆಸ್ಟ್ ಪೀಕ್ ಐತಿ. ಸೊ ಆ ಪೀಕನ್ನು ನಾವು ಇವತ್ತು ಚಾರಣ ಮಾಡತ್ತೀವಿ, ಅಂದರೆ ಟ್ರೆಕ್ಕಿಂಗ್ ಮಾಡಾಕತ್ತೀವಿ. ಆ ಟ್ರೆಕ್ಕಿಂಗೋಸ್ಕರ ನಾನು ಮತ್ತು ನಮ್ಮ ಅಲೆಮಾರಿ ಟೀಮ್ ಬಂದಿದ್ವಿ. ನಮ್ಮ ಕಾರನ್ನು ಇಲ್ಲಿ ಪಾರ್ಕಿಂಗ್ ಮಾಡಿದ್ದೀವಿ. ಇಲ್ಲಿಂದ ಸುಮಾರು ಒಂದು 3-3.5 ಕಿಲೋಮೀಟರ್ ಐತಿ. ಸೊ ಟೋಟಲ್ 7 ಕಿಲೋಮೀಟರ್ ಅಂತ ಟ್ರೆಕ್ಕಿಂಗ್ ಅಂತ ಹೇಳತ್ತಾರು. ಸೊ ಆ ಟ್ರೆಕ್ಕಿಂಗನ್ನು ಎಂಜಾಯ್ ಮಾಡೋರು ಇದ್ದೀವಿ ನಾವೆಲ್ಲ. ಇಲ್ಲಿಂದನ ಸ್ಟಾರ್ಟ್ ಮಾಡೋರು.
ನೋಡಿ ಇಲ್ಲ.
ಸೊ ನಮ್ಮ ಟೀಮ್ದಾಗ ಇವತ್ತು ಜನ ಅಲೆಮಾರಿ ಟೀಮ್ ಬಂದೈತಿ. ಆ ಅಲೆಮಾರಿ ಟೀಮ್ದಾಗ ಬರೀ 4 ಜನ ಬಂದೀವಿ. 4 ಜನ ಯಾರಪ್ಪ ಅಂದರೆ ಲಿಂಗು, ಶೇಖರ್, ಆಮೇಲೆ ನಮ್ಮ ಸಂತೋಷ್ ಭಾಯ್ ಅವರು, ಆಮೇಲೆ ಬಿಟ್ಟರೆ ನಮ್ಮ ಅಸ್ಲಂ ಭಾಯ್ ಇದ್ದರು. ಅವರೆಲ್ಲ ಬ್ಯುಸಿ ಆಗಿದ್ದಾರೆ ಈಗ. ಯಾಕಂದ್ರೆ ನಾವು ಬರುವಾಗ ಭಾಳ ಅಂದ್ರೆ ಭಾಳ ಲೇಟ್ ಆಯಿತು. ಅದನ್ನೆಲ್ಲ ಹೋಗ್ತಾ ಹೋಗ್ತಾ ಹೇಳ್ತೇನೆ ಯಾಕೆ ಲೇಟ್ ಆಯಿತು, ಏನಾಯಿತು. ನಾವು ನಿನ್ನೆಯಿಂದ ಬರಾಕ್ತೇವೆ ಬೆಳಗಾವಿಯಿಂದ. ಸುಮಾರು ಎಷ್ಟು ಕಿಲೋಮೀಟರ್ ಆಗೈತಿ ಈಗ?
ಒಂದಿನ ಹೋಯ್ತು.
700 ಆಲ್ಮೋಸ್ಟ್.
700 ಕಿಲೋಮೀಟರ್ ಬರಬೇಕಾದ್ರೆ ನಮಗೆ 1.5 ದಿನ ಹತ್ತೈತಿ.
ಒಂದ್ ಕಡೆ ಇದ್ದು ಮತ್ತ ಅದು
ಹಾಂ, ಒಂದು ಕಡೆ ಮತ್ತೆ ರೆಸ್ಟ್ ತೊಗೊಂಡೇವಿ. ಎಲ್ಲಂದ್ರೆ ವಿರಾಜಪೇಟೆ ಒಳಗೆ.
Best place, best
best place Virajpet ಏನೈತಿ, ಜಬರ್ದಸ್ತ್ ಪ್ಲೇಸ್ ಐತ್ರಿ. ಬಟ್ ಏನಾಯ್ತಂದ್ರೆ ನಮ್ಗೆ ಏನೋ ರೂಟ್ ಮ್ಯಾಪ್ದಾಗ ಏನೋ ಒಂದು ಸ್ವಲ್ಪ ತಪ್ಪಾಯ್ತದ. ಹಾಗಾಗಿ ನಾವು ಮತ್ತೆ madikeri ಗೆ ಹೋಗಿದ್ವಿ. madikeri ದಿಂದ ಮತ್ತೆ ವಾಪಸ್ Tandiandmol ಬಂದಿದ್ವಿ. ಕರೆಕ್ಟಾಗಿ ತೋರ್ಸಾನಿಲ್ಲ ಇದು. ಯಾರಾದರೂ ಮ್ಯಾಪ್ ಹಾಕೊಂಡ್ ಬಂದ್ರೆ ಕರೆಕ್ಟ್ ಮ್ಯಾಪ್ ಹಾಕೊಂಡ್ಬರ್ಬೇಕು. ಯಾವುದದ ಕಕ್ಕ ಇಲ್ಲ,
ಮ್ಯಾಪ್ ಹಾಕೊಂಡ್ ಬಾರ ಅಂತ ಹೇಳ್ಬೇಡ, ಕೇಳ್ಕೊಂಡ್ ಬಾ ಅಂತ ಹೇಳ.
ಮ್ಯಾಪ್ ಹಾಕ್ಕೊಂಡ್ರು ಒಂದು ಊರು ಬರ್ತಿದ್ದೆ, ಅದು ಯಾವುದಿದೆ ಕೆಳಗೆ?
ಕಬ್ಬೆ.
ಕಕ್ಕಬ್ಬೆ. ಹಾಂ, ಕಕ್ಕಬ್ಬೆ.
ಕಕ್ಕಬ್ಬೆ, ಕಕ್ಕಬ್ಬೆ, ಕಕ್ಕಬ್ಬೆ. ಹಾ.
ಕಕ್ಕಬ್ಬೆ ಅನ್ನೋದು ಊರಿಗೆ ನೀವೇನಾದರೂ ಒಂದು ಟ್ರೆಕ್ ಮ್ಯಾಪ್ ಹಾಕೊಂಡು ಬಂದ್ರಿ ಅಂದ್ರೆ ಅಷ್ಟ ನಿಮಗೆ ಕರೆಕ್ಟ್ ಹಾದಿ ಸಿಗ್ತೈತಿ. ಇಲ್ಲಾಂದ್ರೆ Tadiandmol ಅಥವಾ Tadiandmol ಪೀಕ್ ಟ್ರೆಕ್ ಅಂತೇಳಿ ಹಿಂಗೆ ಏನಾದರೂ ಮ್ಯಾಪ್ ಒಳಗೆ ಹಾಕ್ಕೊಂಡ್ರೆ ನಮ್ಗತ್ಲೆ 1.5 ದಿನ ಹತ್ತೈತಿ. ಸೊ ಬರ್ರಿ, ಎಂಜಾಯ್ ಮಾಡೋಣಂತ. ಇಲ್ಲಿಂದ ನಮ್ಮ ಟ್ರೆಕ್ಕಿಂಗ್ ಶುರು ಆಗೋದೈತಿ. So all the best for me and all the Alemari team. ಬರ್ರಿಪ್ಪ, ಜಲ್ದಿ ಜಲ್ದಿ ತಯಾರಾಗ್ರಿ. Tadiandmol ಬೆಟ್ಟಕ್ಕೆ ದಾರಿ ಅಂತ ಬರ್ತೈತೆ ಅಲ್ಲಿ. ಸೊ ಇಲ್ಲಿಂದ ನಾವು ಟ್ರೆಕ್ಕಿಂಗ್ ಶುರು ಮಾಡೋದೈತಿ. ಇಲ್ಲಿಂದ 1 ಕಿಲೋಮೀಟ್ರ್ ಹೋದ ನಂತರ ನಮ್ಗೆ ಚೆಕ್ ಪೋಸ್ಟ್ ಸಿಗ್ತೈತಿ. ಆ ಪೋಸ್ಟ್ ಒಳಗೆ ನಾವು ಏನಾದರೂ ನಮ್ಮ ಫೀಸ್ ತುಂಬಬೇಕಲ್ಲ. ಸೊ ಮಕ್ಕಳಿಗೆ 150 ಐತಿ, ಸ್ವದೇಶಿಯರು ಅಂದರೆ ಇಂಡಿಯನ್ಸ್ಗೆ 250, ವಿದೇಶಿಯರಿಗೆ ಫಾರಿನರ್ಸ್ಗೆ 1000 ರುಪೀಸ್ ಇದೆ. ಸೊ ಇದೊಂದು ಹೋಟೆಲ್ ಇದೆ ರೀ ಇಲ್ಲಿ. ಈ ಹೋಟೆಲು ಇಲ್ಲಿಂದ ವ್ಯೂ ಪಾಯಿಂಟ್ ಐತ್ರಿ. ಇದು ವ್ಯೂ ಪಾಯಿಂಟ್ ಯಾವುದಪ್ಪ ಅಂದ್ರೆ ಇದು ನೋಡ್ರಿ, ಸೂಪರ್ ಆಗೈತಲ್ರಿ. ಸೊ ಇಂಥ ವ್ಯೂ ಹೋಗ್ತಾ ಹೋಗ್ತಾ ಎಷ್ಟು ಕಾಣ್ತಾವ ನೋಡೋಣ ಅಂತ ಬರ್ರಿ.
ಸೊ ನಮ್ಮ ಅಲೆಮಾರಿ ಟೀಮ್ನ ಸದಸ್ಯರು ನಾವೆಲ್ಲ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಇನ್ಫಾರ್ಮೇಷನ್ ಕೆಲವೊಂದು ಭಾಳ ಕೊಡೋದೈತಿ, ಹೋಗ್ತಾ ಹೋಗ್ತಾ ಕೊಡ್ತೇನೆ. ನಾವು ಯಾವ್ದು ತಪ್ಪು ಮಾಡಿದ್ದೇವೆ ಅದನ್ನು ನೀವು ಮಾಡೋಕೆ ಹೋಗ್ಬೇಡ್ರಿ, ಅದಕ್ಕೋಸ್ಕರ.
ಶಾಮ್ ಕೆ 6 बजे तक नीचे उतर रहे. ಆಗಾರ್ ಸೋಡ ಜಾಸ್ತಿ ಆಗಾರ್ ಸೋಡ ಭಾಳ ಝೂಮ್ ಮಾಡಿದಿರಿ ನೀವು, ಅದ್ರ ಹಾವ ಇಲ್ಲ ಅದ್ರೊಳಗೆ. ಹಾಂ ಐತ್ಲ. ಹಾಂ, ನಾವು ಕಂಡ ಮೊಟ್ಟ ಮೊದಲ ಹಾವು ಎಲ್ಲಿ ಕುಮಾರ ಪರ್ವತಕ್ಕೆ ಹೋದಾಗೂ ಪೆಲ್ಲ ಹಾವು ನೋಡಿದ್ವಿ.
ಹಾವು ಇದು.
ಅದ್ರ ಟ್ರ್ಯಾಕಿಂಗ್ ಎಲ್ಲ ಸಕ್ಸಸ್ ಆಗಿತ್ತು.
ಪೈಲ ಕುಮಾರ್ ಪರ್ವತ ಹೋದಾಗ ಏನು ನೋಡಿದ್ದು ನಾವು?
ಪೈಲ ಅಲ್ಲೋ, ಸೆಕೆಂಡ್ ಟೈಮ್ ಹೋಗಿದ್ದು.
ಸೆಕೆಂಡ್ ಟೈಮ್ ಹೋದಾಗೂ ಹಾವು ನೋಡಿದ್ವಿ, ಅವಾಗೂ ಟ್ರ್ಯಾಕಿಂಗ್ ಎಲ್ಲ ಬರೋಬ್ಬರಾಗಿತ್ತು, ಇವಾಗೂ ಬರೋಬ್ಬರಾಗಿತ್ತು.
ಹಾಂ, ಕುದುರೆ ಮುಖದಾಗ ನೋಡಿದ್ದು.
ಇನ್ನೂ ಟ್ರೆಕ್ಕಿಂಗ್ ಶುರು ಆಗಿಲ್ಲ. ಒಂದು ಸಣ್ಣ ಹಾವು ನೋಡಿದ್ವಿ ನಾವು. ಹಾವಂತೂ ನಮ್ಮ ಪ್ರತಿಯೊಂದು ಟ್ರೆಕ್ದಾಗ ಇದ್ದೇ ಇರ್ತಾವು. ಕುದುರೆ ಮುಖ ಹೋಗಿದ್ವಿ, ಅಲ್ಲಿ ಒಂದು ಹಾವು ನೋಡಿದ್ವಿ. ರಾಮ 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 ಅಂತ ಕೈಕಾಲೆಲ್ಲ ನಡಗಾತಿದ್ವು, ಆ ಥರ ಒಂದು ಹಾವು ನೋಡಿದ್ವಿ. ಆಮೇಲೆ ಮೊನ್ನೆ ಕುಮಾರ ಪರ್ವತ ಹೋಗಿದ್ದು, ಆ ಕುಮಾರ ಪರ್ವತದಾಗೂ ಒಂದು ಇದೇ ಸೇಮ್ ಹಾವು ಸಿಕ್ಕಿತ್ತು. ಮತ್ತು ಇವಾಗ ನಮ್ಮ Tadiandmol trek ಒಳಗೆ ಇನ್ನೂ ಸ್ಟಾರ್ಟ್ ಆಗೈತೆ ಅನ್ನೋ ಒಂದು ಹಾವು ಸಿಕ್ಕಿತ್ತು. ನಮ್ಮ ಹೆಸರನ್ನೆಲ್ಲ ಬರ್ಕೊಳತ್ತಾರ್ರಿ ಇಲ್ಲಿ.
ಯಾಕ ಅಯ್ಯ ಅವದನ ಖಾಲಿ ಬಾಟ್ಲಿ ಇಟ್ಕೋತಾನ ಬರುವ. ನನ್ನ ಕಡೆ ಏನೂ ಇಲ್ಲ, ಎಲ್ಲ ಅಣ್ಣನ ಕಡೆ ಹೋಗ್ತೇನೆ.
ನಮ್ಮ ಖರೆ ಟ್ರೆಕ್ಕಿಂಗ್ ಇಲ್ಲಿಂದ ಶುರು ಆಯಿತು. ನಾವೇನಿಲ್ಲಿ ಚೆಕ್ ಪೋಸ್ಟ್ ಒಳಗೆ ಬಂದೀವಿ. ಚೆಕ್ ಪೋಸ್ಟ್ ಒಳಗೆ ನಮ್ಮ ಬ್ಯಾಗೆಲ್ಲ ಚೆಕ್ ಮಾಡಿದರು. ಏನೇನು ಪ್ಲಾಸ್ಟಿಕ್ ತೊಗೊಂಡು ಹೊಂಟಿದ್ದೀರಿ, ಏನೇನು ಬಾಟಲ್ ತೊಗೊಂಡು ಹೊಂಟಿದ್ದೀರಿ, ಏನೇನು ತಿನ್ನಕ್ಕೆ ತೊಗೊಂಡು ಹೊಂಟಿದ್ದೀರಿ, ಅದನ್ನೆಲ್ಲ ಚೆಕ್ ಮಾಡಿದರು. ಆಮೇಲೆ ಡ್ರೋನ್ ಅಲೋ ಮಾಡಾನಿಲ್ಲ. ನಾ ಡ್ರೋನ್ ತೊಗೊಂಡು ಬಂದಿದ್ನು ನಮ್ಮ ದ್ರೋಣಾಚಾರ್ಯರನ್ನು ಹಾರಿಸ್ಬೇಕಂತೇಳಿ. ಬಟ್ ನೀವು ಅಲ್ಲಿ ತೊಗೊಂಡು ಹಾರಿಸ್ಬೋದಂತ, ಬಟ್ ಈ ಕಡೆ ಅಂದರೆ ಈ ಒಂದು ಏರಿಯಾ ಒಳಗೆ ನೀವು ತೊಗೊಂಡು ಹೋಗೋಂಗಿಲ್ಲ ಡ್ರೋನನ್ನು. ಮತ್ತು ಇಲ್ಲಿ ಎಲಿಫೆಂಟ್, ನಮ್ಮ ರ್ಯಾಂಡಿ ಬಾಯ್ನಂತೂ ಮರಿ ಮರಿಯವ ದೊಡ್ಡ ದೊಡ್ಡ ಇವೆಲ್ಲ ಇಲ್ಲಿಂದ ಕ್ರಾಸ್ ಮಾಡ್ತಿರ್ತಾವಂತ, ಸ್ವಲ್ಪ ನೋಡ್ಕೊಂಡು ಹೋಗ್ರಿ. ನನ್ನ ಎಕ್ಸ್ಪೀರಿಯನ್ಸ್ ಅಂದರೆ ನಿನ್ನಿಂದ ನಾವು ಏನು ಅನುಭವಿಸಿದೇವಲ್ಲ ಅದನ್ನೆಲ್ಲ ಈ ಒಂದು ಟ್ರೆಕ್ ಒಳಗೆ ಟ್ರೆಕ್ ಮಾಡ್ತಾ ಮಾಡ್ತಾ ಹೇಳ್ಕೊತ ಹೋಗ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರ್ರಿ ಅಷ್ಟೇ. ಬರ್ರಿ ಈ ಒಂದು ವಿಡಿಯೋನ ಎಂಜಾಯ್ ಮಾಡೋಣ ಅಂತ.
ಸ್ಟಾಪ್ ಆಗ್ಲಿಕ್ಕ ಮತ್ತೆ ಎಲ್ಲಾರು ನಿಲ್ಲಿ ಮತ್ತೆ ಹೇಳಿ ಹೊಂಟ್ರೆ.
ಹಾಂ, ಬರ್ರಿ.
ಶನಿವಾರ ವಾಪಸ್ ಹೋಗೋದಂತ
ನಾವು ಕರ್ನಾಟಕದ ಹೈಯೆಸ್ಟ್ ಪಾಯಿಂಟ್ಗಳನ್ನೆಲ್ಲ ಅಂದರೆ ಪೀಕ್ಗಳನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಥರ್ಡ್ ಹೈಯೆಸ್ಟ್ ಇವಾಗ ಕಂಪ್ಲೀಟ್ ಮಾಡಕ್ಕೆ ಹೊಂಟಿದ್ದೀವಿ. ಒಂದನೇದು ಮುಳ್ಳಯ್ಯನಗಿರಿಗೆ ಹೋಗಿ ಬಂದೀವಿ, ಎರಡನೇದು ಕುದುರೆಮುಖಕ್ಕೆ ಹೋಗಿ ಬಂದೀವಿ, ನಾಲ್ಕನೇದು ಯಾವ್ದು ಹೋಗಿದ್ದು ಕುಮಾರ ಪರ್ವತಕ್ಕೆ ಹೋಗಿ ಬಂದೀವಿ ನಾಲ್ಕನೇದು. ಇದು ಮೂರನೇದು ಒಂದು ಬಿಟ್ಟಿದ್ವಿ ನಡಕ್ ನಾವು. ಯಾಕೆ ಬಿಟ್ಟಿದ್ವಿ ಅದ? ಹಾಂ, ಖರೆ ಹೇಳ್ಬೇಕಂದ್ರೆ ನಮಗೆ ಮೂರನೇದು ಗೊತ್ತೇ ಇರಕ್ಕಿಲ್ಲ, ಇದು Tandiandmol ಅಂತೇಳಿ ಒಂದು ಟ್ರೆಕ್ಕಿಂಗ್ ಐತೆ ಅಂತೇಳಿ.
ಮತ್ತೆ ಐದನೇದು ಯಾವ್ದು ಗೊತ್ತಾಯ್ತು ಅದು.
ಸೊ ಯಾವಾಗ ಒಂದು ಸ್ವಲ್ಪ ಗೂಗಲ್ ಮಾಡಿ ನೋಡಿದ್ವಲ್ಲ, ಆವಾಗ ಗೊತ್ತಾಯ್ತು Tandiandmol ಅನ್ನೋದ ಒಂದು ಥರ್ಡ್ ಹೈಯೆಸ್ಟ್ ಪೀಕ್ ಐತಿ ಅಂತೇಳಿ ಕರ್ನಾಟಕ ಒಳಗೆ.
ಅದು ಸಬ್ಸ್ಕ್ರೈಬರ್ಗಳಿಗೆ ಏನು ಹೇಳಕತ್ತೇನ, ಕರ್ನಾಟಕದಂತೂ ಎಲ್ಲ ಮುಗ್ದಿದ್ರಿ, ಮತ್ತೆ ಯಾವ್ದಾರ ಮಾಡೋದ್ರ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ ಹಂಗೆ.
ಹಾಂ, ಕರ್ನಾಟಕ ಒಳಗೆ ಮತ್ತೆ ಯಾವ್ರೇ ಇದ್ರೆ ಹೇಳ್ರಿ ನೀವು, ಅದನ್ನು ನಾವು ಟ್ರೆಕ್ಕಿಂಗ್ ಮಾಡ್ತೀವಿ. ಯಾಕಂದ್ರೆ ನಮಗೀಗ ಬೇಕಾಗಿರೋದು ನಾಲ್ಕಂತೂ ಮುಗಿಸಿದ್ವು ನಾವು, ಐದನೇದು ಯಾವ್ದು ಇರಬೇಕು ಅದು ಭಾಳ ಈಸಿ ಇರ್ಬೇಕು ಅನ್ಸೈತಿ, ಹೌದಿಲ್ಲ? ಸೊ ನಮ್ಮ ಜೊತೆ ಜಾಯ್ನ್ ಆಗೋರಿದ್ರೆ ನಮ್ಮ ಟೀಮ್ ಅಲೆಮಾರಿ ಅನ್ನೋದೊಂದು instagram ID ಐತಿ, ಸರ್ಚ್ ಮಾಡಿರಿ, ಅದಕ್ಕೆ ಹೋಗಿ ಫಾಲೋ ಮಾಡಿರಿ. ಮತ್ತು ನಾವೆಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅದನ್ನೆಲ್ಲನೂ ಇನ್ಸ್ಟಾಗ್ರಾಮ್ಗೊಳಗೆ ಹಾಕ್ತಿರ್ತೀವಿ. ಸೊ ದಯವಿಟ್ಟು ಹೋಗಿ ಫಾಲೋ ಮಾಡಿರಿ. ಹಂಗೆ ನಂದು vsp_29 ಅಂತ ಐತಿ, ಅಲ್ಲಿ ಕೂಡ ನಾನು ನನ್ನ ಟ್ರಾವೆಲ್ ವ್ಲಾಗು, ಆಮೇಲೆ ನನ್ನ ಪರ್ಸ್ನಲ್ ಏನು ವೀಡಿಯೋಸ್ ಇರ್ತಾವಲ್ಲ ಅವೆಲ್ಲ ಹಾಕ್ತಿರ್ತೀನಿ. ಅಲ್ಲಿನೂ ಹೋಗ್ರಿ ಮತ್ತು ಫಾಲೋ ಮಾಡಿರಿ. ಮತ್ತು ನಾ ಯಾವ ಪ್ಲೇಸಿಗೆ ಹೊಂಟಿದ್ದೇನೆ ಅನ್ನೋದು ಮೊದಲು ಹಾಕೋದ instagram ಒಳಗೆ, ಅದಕ್ಕೋಸ್ಕರ instagram ಒಳಗೆ ಹೋಗಿ ನನ್ನ ಫಾಲೋ ಮಾಡಿರಿ. vsp_29 search ಮಾಡಿರಿ.
ಹಿಂಗೋಗಿ ಹೋಗಿದ್ದು ಹಾಕೋಣ.
ಅಲ್ಲಿ ಹೋಗ್ಬೇಕು ನೋಡ್ರಿ ನಾವು. ಇಲ್ಲಿಂದ ಏನು ಹಿಂಗೆ ನಡ್ಕೋತ ಹೊಂಟೀವಿ, ಇಲ್ಲೇನು ಮುಂದೆ ಜನನೂ ಹೊಂಟಿದಾರೆ ಅಲ್ಲಿ. ಅಲ್ಲಿಂದ ಹಿಂಗೆ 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 ಹೋಗೈತೆ ನೋಡ್ರಿ ಹಿಂಗೆ. ಎಸ್, ಇಲ್ಲಿಂದ ಹತ್ಕೊಂಡು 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 ಆ ಗುಡ್ಡ ಹತ್ತಿ ಆ ಗುಡ್ಡ ಹತ್ತಿ ಅಚ್ಚಿ ಕಡೆ ಗುಡ್ಡದ ಮ್ಯಾಗ ಹೋಗ್ಬೇಕು.
ಏ ಇವರು ಸುಳ್ಳು ಮಕ್ಕಳು
ಸುಮಾರು ಅಷ್ಟೇ ಅಸಲ 3.5 ಕಿಲೋಮೀಟ್ರ್, 3.5 ಕಿಲೋಮೀಟ್ರ್.
ಅಲ್ಲಿ ತನ ಓದ್ಬಿಟ್ಟೆ.
ಹಾಂ
ಇದು ಫೀಲ್ ಸೇಮ್ ಹಿಂಗೆ ಕುಮಾರ ಪರ್ವತ ಕುದುರೆಮುಖಕ್ಕೆ ಹೋಗಿದ್ದು ಹಂಗ ಹಿಂಗೆ ಫಸ್ಟ್ ಪ್ಲೇನ್ ಇತ್ತ.
ಹಾಂ, ಇದು ಕುದುರೆ ಮಕ್ಕಳಲ್ಲ.
The second highest and toughest, ಭಾಳ ಟಫೆಸ್ಟ್ ಕರ್ನಾಟಕದಾಗ ಟ್ರೆಕ್ಕಿಂಗ್ ಅಂದ್ರೆ ಏ ಇಲ್ಲ, ಕುಮಾರ ಪರ್ವತ.
ಇದೆಲ್ಲ ಜಿಪ್ಸಿ ಒಳಗೆ ಟ್ರೆಕ್ಕಿಂಗ್. ಕುದುರೆಮುಖ, ಏ ಕುಮಾರ ಪರ್ವತ, ಸಾರಿ ಕುಮಾರ ಪರ್ವತ.
ಏ ಅಂತ ಕುಮಾರ ಪರ್ವತ ಅಂಥದ್ದು ಟ್ರೆಕ್ ನಾವು ಎಲ್ಲೂ ನೋಡಲಿಲ್ಲ. ಭಾಳ ಟ್ರೆಕ್ಕಿಂಗ್ ಇದು. ಮತ್ತು ಅದು 2 ದಿವಸ ಹತ್ತೈತಿ. ಇದು ಸುಮ್ಮ ಬರೇ ಒಂದು ಎರಡು ಅಥವಾ 3 ತಾಸ್ನ್ಯಾಗ ನಾವು 5 ತಾಸ್ನ್ಯಾಗ ವಾಪಸ್ ಬಂದೇ ಬಿಡ್ತೀವಿ ಊರಿಗೆ. ಊರಿಗೆಲ್ಲ ಕೆಳಗಿನ ಪಾಯಿಂಟ್. ಖರೆ ಕುಮಾರ ಪರ್ವತ ಹಂಗಿಲ್ಲ, ಹೋಗಾಕ ಒಂದು ದಿವ್ಸ ಬೇಕು, ಬರಾಕ ಒಂದು ದಿವ್ಸ ಬೇಕು. ಅದನ್ನು ಮಾಡಿದಾರೆ ಬಿಡು, ಒಂದು ದಿನದಾಗ ಟ್ರೆಕ್ಕಿಂಗ್ ಮುಗಿಸಿದಾರೆ ಅದನ್ನು ಭೀ. ಮಾತಾಡಕ ಗುರುಜಿ, ಹೋ ಗುರುಜಿ, ನಮ್ಮ ಲಿಂಗಾನಂದ ಗುರುಜಿ ರೀ ಇವ್ರ.
ನಾವು ಹಂಗ ನೆಕ್ಸ್ಟ್ ಟೈಮ್
ಎಲ್ಲ ಟ್ರೆಕ್ಕಿಂಗ್ ಒಳಗೆ
ಗುಡ್ಡ ಆತು ಗುರುಜಿ.
ಗುಡ್ದಾಗ ಒಟ್ಟು ಗುಡ್ಡ ಹತ್ತಸು ಗುರುಜಿ, ಗುಡ್ಡ ಹತ್ತಸು ಗುರುಜಿ.
ಹತ್ತಿಸ್ತಾರ ತಳಗ್ ಬಿಟ್ಟು ಕೈ ಬಿಟ್ಟು ಬಿಡ್ತಾರ.
ತೆಳು ಬರುವ ಬೇಕಾದ್ರೆ ಕೈ ಬಿಟ್ಟು ಬಿಡ್ತಾರ, ಹೆಂಗೆ ಬರ್ತಿ ಬಾ ಅಂತಾರೆ.
ಹೊಳ್ಳಿ ಹೊಳ್ಳಿ ಹೆಂಗೆ ಬರ್ತೀವಿ ಬಾ ಅಂತಾರ, ಬಿಟ್ಟು ಬಿಡ್ತಾರ. ಹಂಗೆ ಯಾವಾಗಾರ ಮಾಡಿದೇನು?
ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ಇದೊಂದು ಟ್ರಿಪ್ ಒಳಗೆ ನಾವು ಬೆಳಗಾವಿಯಿಂದ, ಅಂದರೆ ಬೆಳಗಾವಿ ಸಂಕೇಶ್ವರದಿಂದ ಮುಂಜಾನೆ ನಿನ್ನೆ 11 ಗಂಟೆಗೆ ಬಿಟ್ಟಿದ್ವಿ. ಬಟ್ ಇಲ್ಲಿ ಬಂದು ಮುಟ್ಟಾಕ ನಮಗೆ ಅಂದ್ರೆ ಒಂದು ವಿರಾಜಪೇಟೆ ಅಂತೇಳಿ ಒಂದು ಏನು ಊರೈತಲ್ರಿ,
ವಿರಾಜಪೇಟ್.
ಅಲ್ಲಿ ತನಕ ಬರೋ ತನಕ ನಮಗೆ 3 ಆಗಿತ್ತು, 2-3 ರಾತ್ರಿ. ಅಲ್ಲಿ ಬಂದು ವಿರಾಜಪೇಟೆ ಒಳಗೆ ಒಂದು ಲಾಡ್ಜ್ ಮಾಡಿ,
ಆನೆಲದ್ದಿ ಆನೆಲದ್ದಿ ಆನೆಗಳು ಹಾಯ್ತೇವೆ ಇಲ್ಲಿ.
ಕ್ರಾಸಿಂಗ್ ಐತಿ ಇಲ್ಲಿ, ಆನೆ ಕ್ರಾಸಿಂಗ್.
ಆನೆ
ಕ್ರಾಸಿಂಗ್ ಅಂದ್ರೆ ಅದಲ್ಲೋ ನೋಡಪ್ಪ ಬನ್ನಿ.
ಆನೆ ಹೋದ ಹೋಗ್ತಾವಲ್ಲ.
ನಾಯಿಗಳ್ದು ಮಾಡ್ತಾರಂದ್ರೆ ಅದು ಆನೆಗಳ್ದು ಭೀ ಮಾಡ್ತಾರೆ ಕ್ರಾಸಿಂಗ್. ನೋಡ್ರಿ ಇಲ್ಲಿ ಲದ್ದೆ ಬಿದ್ದಾವ, ಆನೆ ಲದ್ದಿ ಇನ್ನೂ ಫ್ರೆಶ್ ಐತಿ.
ಫ್ರೆಶ್ ಐತೆ ಮತ್ತೆ
ಅಂದ್ರೆ 2 ದಿವಸದಾಗಿಂದ ಐತಿ ಅದು ಬರೀ.
ಇದು ಮಾಡೋದಿಲ್ಲ ಅದು.
ಸೊ ವಿರಾಜಪೇಟೆಗೆ 2 ಗಂಟೆಗೆ ಬಂದ್ವಿ, ಒಂದು ಲಾಡ್ಜ್ ಮಾಡಿದ್ವಿ, ಅಲ್ಲೇ ಮಲ್ಕೊಂಡಿವಿ. ಮುಂಜಾನೆ ಎದ್ದ ಎಲ್ಲ ಫ್ರೆಶ್ ಆದ್ವಿ, ನಮ್ಮ ಮುಂದಿನ ಪಯಣ ಶುರು ಮಾಡಿದ್ವಿ. ಮುಂದಿನ ಪಯಣ ಶುರು ಮಾಡಿದಾಗ ಏನಾಯ್ತಂದ್ರೆ ಮ್ಯಾಪ್ ಒಳಗೆ ಒಂದು ಲಪಟ ಆಯಿತು. ಮ್ಯಾಪ madikeri ಗೆ ತೋರಿಸಿದ್ದು, ನಾವು Tandiandmol, ಯಾಕೋ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗ್ಬತ್ತದ, ಹಿಂಗೆ ಹತ್ತೋದ ಮತ್ತು ಮಾತಾಡ್ಕೋತ ಹೋದ ಭಾಳ ತ್ರಾಸ ಆಗಾಕತ್ತೈತಿ.
ಏನೋ ಆನಿಲ್ಲ ಇದು.
Tadiandmol ಪೀಕ್ trek ಅಂತೇಳಿ ಹಾಕಿದ್ದೀನಿ, ಅದು ಹೋಗಿ madikeri ಗೆ ಹೋಯ್ತು. madikeri ದು ಯಾವುದೋ ಒಂದು ಶಾಪಿಗೆ ಹೋಗಿ ನಿಂತದು. ಸೊ ಮತ್ತೆ ಅಲ್ಲಿಂದ 30 ಕಿಲೋಮೀಟ್ರ್ ವಾಪಸ್ ಬಂದು ಈ ಒಂದು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಬಹಳ ಕಷ್ಟದ ಕೆಲಸ ಆಯ್ತದ.
12 ಗಂಟೆಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದೀವಿ ನಾವು. ಇವಾಗ 12:50 ಆಗೈತಿ. ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿ 1 ಕಿಲೋಮೀಟ್ರ್ ಆಗಿರ್ಬೇಕಲ್ಲ. 1 ಕಿಲೋಮೀಟರ್ಗಳ ನಂತರ ನಮ್ಮ ಅಸ್ಲಮ್ಮ, ಸಂತೋಷ್ ಅವರ, ಲಿಂಗು ಅವರ, ಆಮೇಲೆ ಇವು ನೋಡ್ರಿ ಶೇಖರ್ ಶಿಖರದ ಪರ್ವತ ಶಿಖರವನ್ನು ಹತ್ತಲಿಕ್ಕೆ ಬಂದ ಶೇಖರ. ಈ ಒಂದು ಪ್ಲೇಸ್ಗೆ ನಿಯರೆಸ್ಟ್ ರಾಜ್ಯ ಯಾವ್ದು ಅಂದ್ರೆ ಕೇರಳ. ಇದು ಕೇರಳಕ್ಕೆ ಹತ್ಕೊಂಡೈತಿ. ಕೊಡಗದ ಹೈಯೆಸ್ಟ್ ಏನು kodagu ಜಿಲ್ಲೆ ಐತಲ್ರಿ, ಅದ್ರ ಹೈಯೆಸ್ಟ್ ಪೀಕ್ ಅಂದ್ರೆ ಇದು. ಇದು ಪಶ್ಚಿಮ ಘಟ್ಟ ಒಳಗೆ ಬರ್ತೈತಿ. ನಮ್ಮ ಕರ್ನಾಟಕದೊಳಗೆ 3ನೇ ಹೈಯೆಸ್ಟ್ ಪೀಕ್ ಅಂತೇಳಿ ಕರೀತಾರೆ ಇದನ್ನು, Tadiandmol. ರಿಯಲ್ trek ಇವಾಗ ಸ್ಟಾರ್ಟ್ ಆಗೈತಿ.
ಬಾಯ್ ತೆಗಿಬೇಡ,
Okay sir, okay sir.
ಗೊತ್ತನಂದ್ರ ನೆಲ ಕಾಣಿಸದಲ್ಲಿ ನಿಲ್ಲು.
ಐತೆ ಐತೆ ನೋಡು. ಇಲ್ಲಿ ಅವನು ಸಿಕ್ಕಿರ ಮಾಡಿ, ಸಿಕ್ಕಿರ ಮಾಡಿ.
ನಮ್ಮ ಅಲೆಮಾರಿ ಟೀಮ್ನ ಮೊದಲ ರೆಸ್ಟ್ ತೊಗೊಳಕತ್ತೀವಿ ನಾವು ಇವಾಗ Tadiandmol trek ಒಳಗೆ. Tadiandmol ಎಷ್ಟು ಸಲ ಹೇಳಿದ್ರು Tadiandmol ಬರೋವತ್ತದ.
ತಡಿಯಂಡ ಮೂಲ
Tadiandmol.
ಮೋಳ ನೋಡ್ರಿ, ಮೋಳ
ಓ ರೆಸ್ಟ್ ತೊಗೊಳ್ತೀವಿ. ಆಮೇಲೆ ಮತ್ತೆ ಇಲ್ಲಿಂದ ಇನ್ನೂ ಒಂದು 2 ಕಿಲೋಮೀಟ್ರ್ ಉಳ್ದಿರ್ಬೋದು ಅಷ್ಟೆ.
ಅಷ್ಟೇ.
1.5 ಅನ್ನೋ ಥರ ನೋಡೋಣ. ಇನ್ನ ಮ್ಯಾಗ ಹೋಗ್ತಾ ಹೋಗ್ತಾ ಗೊತ್ತಾಗ್ತೈತಿ ಎಲ್ಲಿಗೆ ಹೋಗೋದೈತೆ ಅಂತೇಳಿ.
ಅದು ವ್ಯೂ ತೋರಿಸ್ರಿ ನೋಡೋಣ ಅಲ್ಲಿಂದ ಮುಂದೆ.
ಇಲ್ಲಿಂದ ಕಾಣ್ತೈತಿಲ್ಲೋ ಗೊತ್ತಿಲ್ಲ. ಇವೇನು ನಿಂತದಲ್ರಿ, ಇದ್ರ ಸೈಡ್ಗೆ ಸ್ವಲ್ಪ ಅಲ್ಲಿ ಇತ್ತು ನೋಡೋದು ಕೆಂಪು ಏನಾದರೂ ಒಂದು ಮಣ್ಣು ಕಾಣ ಐತ್ರಲ್ಲ, ಅದ ಚೆಕ್ ಪೋಸ್ಟಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಬಂದೇವು ನಾವು, ಒಂದು ಜರಾ ಬಿ ರೆಸ್ಟ್ ಇಲ್ದ. ಸೊ ಫಸ್ಟ್ ರೆಸ್ಟ್ ನಮ್ಮದು ಇದು.
ಇದು because of experience ಇದು.
ಹಾಂ, ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ನಾವು ಮತ್ತೊಂದು ಇಲ್ಲದ ಒಂದು ಇದ ಹೇಳ್ಬೇಕಲ್ಲಕ್ಕೋ, ಮೊನ್ನೆ ಆದದ್ದು ಏನೋ ಪ್ರಾಬ್ಲಮ ಇಲ್ಲಿ Tadiandmolದಾಗ. ಒಂದು 2 ವಾರದ ಹಿಂದೆ ನಾವು ಒಬ್ರು ಯಾರೋ ಪಲ್ಸ್ ರೇಟ್ ಕಡಿಮೆ ಆಗಿ ಆಗಿ ತೀರ್ಕೊಂಡ್ರತ್ತ. ಅಂದ್ರೆ ಅವ್ರಿಗೆ ಹಾರ್ಟ್ ಆಯಿತು ಏನಾಯಿತು ಗೊತ್ತಿಲ್ಲ. ಬಟ್ ಇದೇ ಪ್ಲೇಸ್ ಒಳಗೆ ಬಂದಿದ್ರು ಟ್ರೆಕ್ಕಿಂಗ್ ಮಾಡೋಕೆ. ಸೊ ಏಜ್ ಎಲ್ಲ ಏನೂ ಗೊತ್ತಿಲ್ಲ. ಒಂದು ವಿಡಿಯೋ ನೋಡತ್ತಿದ್ನು, ಅದ್ರೊಳಗೆ ಗೊತ್ತಾಯಿತು.
ಅದು ಯಾಕಾಗಿತ್ತು ಗೊತ್ತಾ?
ಹಾಂ
ಇದು ಸಡನ್ಲಿ ಎಲ್ಲ ವಿಡಿಯೋಸ್ ನೋಡಿ ಟ್ರ್ಯಾಕಿಂಗ್ ಮಾಡಕ್ಕೆ ಬಂದ್ಬಿಡ್ತಾರೆ, ಫಿಟ್ನೆಸ್ ಇರಂಗಿಲ್ಲ, ಊರಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ.
ಹಾಂ.